Hello, good evening ಎಲ್ರಿಗೂ. ನಾನು Gayathri, welcome to my channel Gayu's Glitz. ಇವತ್ತು ಮೂರನೇ ಸಲ, ನಾವು ನಾಲ್ಕನೇ ಸಲ ನಿಮ್ಮನ್ನು welcome ಮಾಡ್ತಾ ಇರೋದು ಸೇಮ್ ಕಾಸ್ಟ್ಯೂಮಲ್ಲಿ. ಕಾರಣ ಬ್ಯಾಂಗ್ಳೂರಿಗೆ ಬಂದಿದ್ದೆ, ನಿಮ್ಮೆಲ್ರಿಗೂ ಗೊತ್ತು, ಬ್ಯುಸಿ ಇದ್ದೆ. ಎರಡು ದಿನ ಅಂತೂ ಮುಗ್ದೋಯ್ತು, ಮೂರನೇ ದಿನ ಇವತ್ತು ವಿಡಿಯೋ ಶೂಟ್ ಅಂತಾನೆ ಇಟ್ಕೊಂಡಿದ್ರು ಕಂಟಿನ್ಯೂ ಆಗ್ತಾ ಇದೆ. ಹಾಗೆ ಬ್ಯಾಂಗ್ಳೂರಿನ ಹೆಬ್ಬಾಳ ಫ್ಲೈಓವರ್ಗೊಂದು ದೊಡ್ಡ ನಮಸ್ಕಾರ. ಇವತ್ತು ನಾವು ಅಲ್ಲಿಂದನೇ ಬಂದಿದ್ದು. ನಿಜವಾಗ್ಲೂ ನೀವೆಲ್ಲ ಗ್ರೇಟ್ ಅಂಡ್ ಹ್ಯಾಟ್ಸ್ ಆಫ್. ಯಾಕಂದ್ರೆ ಹೇಗೆ travel ಮಾಡ್ತಿರೋ ಗೊತ್ತಿಲ್ಲ. ನಮ್ಗೆ ಎಷ್ಟು ಭಯ ಆಗಿತ್ತು ಅಂದ್ರೆ, ಕಾರ್ ಡೋರ್ ತೆಗೆದಿದ್ರೆ ನಮ್ಗೆ ನೀರೆಲ್ಲ ಒಳಗಡೆ ಬಂದು ಹೋಗ್ತಿತ್ತು. ಅಷ್ಟು ಒಂದು ನೀರಲ್ಲಿ ನಾವು ಸ್ವಿಮ್ ಮಾಡ್ಕೊಂಡು ಬಂದಿದೀವಿ ಅನ್ಕೋಬೋದು ನಮ್ಮ ಕಾರು, ಆ ಥರ ಬಂದಿರೋದು. ಒಂದು ಟ್ವೆಲ್ ಕಿಲೋಮೀಟರ್ಸ್ನ ಅರವತ್ತು ನಿಮಿಷ ತೋರಿಸ್ತು ನಮಗೆ ಬರೋಕ್ಕೆ, ಅಂದರೆ ಒನ್ ಅವರ್ ತೋರಿಸ್ತು ಟ್ವೆಲ್ ಕಿಲೋಮೀಟರ್ಸು. ಸೊ ಎಷ್ಟು ಸ್ಟ್ರಗಲ್ ಆಯಿತು. ಒಂದು ದಿನಕ್ಕೆ ನಾವು ಇಷ್ಟು ಬೇಜಾರು ಪಟ್ಕೊಂಡ್ರೆ ನೀವೆಲ್ಲ ಅದೇ ಹೆಣಗ್ತಿದ್ದೀರೋ ಇಲ್ಲಿ ನನಗೆ ಗೊತ್ತಿಲ್ಲ, ತುಂಬ ಕಷ್ಟ. ನಾವು ಏನಾಯಿತು, ಬೆಳಗ್ಗೆ ಒಂದು ಏರಿಯಾ, ಈ ಮಧ್ಯಾಹ್ನ ಒಂದು ಏರಿಯಾ, ಸಂಜೆ ಇನ್ನೊಂದು ಏರಿಯಾ, ಈ ಮಂಚಿ ಸರ್ನ ಮಾತಾಡಿಸ್ಕೊಂಡು ಫೈನಲಿ ನಾವು ಈಗ ಇನ್ನೊಂದು ಕಡೆ ಬಂದಿದ್ದೀವಿ. ನನ್ನ ಪಕ್ಕಕ್ಕೆ ಒಬ್ರು ಇದ್ದಾರೆ, ನೋಡ್ಬೋದು ನೀವು. This is ಮಾಣಿಕ್ಯನ್. ಏನಂದ್ರೆ ಇದು ಸೀರೆನ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಡ್ರೇಪ್ ಮಾಡಿರೋದು. ನೀವು ನೋಡಿದಾಗ ನಿಮ್ಗೊಂದು ಐಡಿಯಾ ಬಂದಿರುತ್ತೆ ಏನಿರ್ಬೋದು ಅಂತ, ಅಥವಾ ತಮ್ಮನೇಲೆಲ್ಲ ನಾನು ಕೊಟ್ಟಿರ್ತೀನಿ ಏನು ಅಂತ. ಸೀರೆಗಳು ನಮ್ಮೆಲ್ಲರಿಗೂ ತುಂಬಾ ಇಷ್ಟ. ಕೆಲವೊಬ್ರು ಹೇಳ್ತಾರೆ, ಮ್ಯಾಮ್ ನೀವು ತುಂಬಾ ಚೆನ್ನಾಗಿ ಸೀರೆ ಉಡ್ತೀರಾ ಅಂತ ಹೇಳ್ತಾರೆ. ನನಗೆ ಬಂದಷ್ಟು ನಾನು ಏನು ಮಾಡ್ತೀನಿ ಅಂದ್ರೆ ನೆರಿಗೆ ಮಾಡಿ ಅಯನ್ ಮಾಡ್ಕೊಂಡು ಉಟ್ಕೊಳ್ತೀನಿ, ನನಗೆ ಗೊತ್ತಿದ್ದಷ್ಟು. ಬಟ್ ಇನ್ನ ಕೆಲವ್ರು ತುಂಬಾ ಚೆನ್ನಾಗಿ ಉಟ್ಟಿರ್ತಾರೆ, ಇನ್ನು ಕೆಲವ್ರಿಗೆ ಉಡಕ್ಕೆ ಬರಲ್ಲ. ಆಮೇಲೆ ನನ್ನ ಹತ್ರ ಎಷ್ಟೋ ಜನ ಸೀರೆ ಎಲ್ಲ ಶಾಪಿಂಗ್ ಮಾಡುವಾಗ ಹೇಳ್ತಾರೆ, ಮ್ಯಾಮ್ ನೀವು ಉಟ್ರೆ ಚೆನ್ನಾಗಿ ಕಾಣಿಸುತ್ತೆ, ನಾವು ಉಟ್ರೆ ಚೆನ್ನಾಗಿ ಕಾಣಿಸೋದೇ ಇಲ್ಲ, ನೀವು ಅದನ್ನೇ ಉಟ್ಟಿರ್ತೀರಾ ಚೆನ್ನಾಗಿರುತ್ತೆ ಅಂತ ತಗೊಂಡಿರ್ತೀವಿ ಅಂತ. ಅಂದ್ರೆ ಸೀರೆ ಉಡುವ ರೀತಿಯಲ್ಲಿದೆ, ನಾವು ಯಾವ ರೀತಿ ಉಟ್ಕೊಳ್ತೀವಿ, ಎಷ್ಟು ನೀಟಾಗಿ ಉಟ್ಕೊಳ್ತೀವಿ ಅನ್ನೋದ್ರಲ್ಲಿ ಸೀರೆಗೆ ಬೆಲೆ ಬರುತ್ತೆ. ನೂರು ರೂಪಾಯಿ ಸೀರೆ ಇರಲಿ, ಹತ್ತು ಸಾವಿರ ರೂಪಾಯಿ ಸೀರೆ ಇರಲಿ, ಅದಕ್ಕೆ ಬೆಲೆ ಬರೋದು ನಾವು ಯಾವ ರೀತಿ ಅದನ್ನ ಅಂದರೆ ಕ್ಯಾರಿ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇವತ್ತು ನಾನು ಸೌಮ್ಯ ಅವ್ರನ್ನ ಮೀಟ್ ಮಾಡೋಣ ಅಂತ ಬಂದಿದ್ದೀನಿ. ಸೌಮ್ಯ ಅವರು ನಮ್ಮೆಲ್ರಿಗೂ ಒಂದು ಇನ್ಸ್ಪಿರೇಷನ್, ಕೈಂಡ್ ಆಫ್ ಇನ್ಸ್ಪಿರೇಷನ್. ಯಾಕೆ ಅಂತಂದ್ರೆ ಒಬ್ಬೊಬ್ರು ಒಂದೊಂದು ರೀತಿ ಟ್ಯಾಲೆಂಟೆಡ್ ಆಗಿರ್ತಾರೆ. ನೀವು ನೋಡಿದ್ರಿ ಲಾಸ್ಟ್ vlog ನೋಡಿದ್ರಿ, ಶರ್ಮಿಳಾ ಅವರು ಜ್ಯುವೆಲ್ರಿನ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ರು, ಮನೆಯಲ್ಲೇ ಏನೋ ಮಾಡಬೇಕು ಅಂತ ಸ್ಟ್ರಗಲ್ ಮಾಡ್ತಾ ಇದ್ರು. ಅದೇ ರೀತಿ ಸೌಮ್ಯ ಅವರು ಕೂಡ ಇದನ್ನ ತುಂಬಾ ಕಷ್ಟಪಟ್ಟು ತುಂಬಾ ಇನ್ವೆಸ್ಟ್ಮೆಂಟ್ ಮಾಡಿ ಈ ಒಂದು ಕಲೆನ ಕಲ್ತಿದ್ದಾರೆ. ಅಂದ್ರೆ saree ಡ್ರೇಪಿಂಗ್, ಸೀರೆ ಉಡ್ಸೋದು. ಅದೇನ್ ಮಹಾ ಅನ್ನೋರ್ಗೆ ನೀಟಾಗಿ ಉಟ್ರೆ ಹೇಗಿರುತ್ತೆ ಅಂತ ಗೊತ್ತಿರಲ್ಲ. ಒಂದು ಸಲ ಉಟ್ಟು ನೋಡಿ ಗೊತ್ತಾಗತ್ತೆ. ಅಷ್ಟು ನೀಟಾಗಿ ನಮ್ಗೆ ಸೀರೆ ಇದ್ದಾಗ ಎಲ್ಲರೂ ಕೇಳ್ತಾರೆ, ಎಲ್ಲಿ ತಗೊಂಡ್ರಿ ಸೀರೆ ಅಂತ ಕೇಳ್ತಾರೆ. ಸೀರೆಗೆ ಒಂದು ಬೆಲೆ ಬಂದ್ಬಿಡುತ್ತೆ. ಸೊ ಈ ಸೀರೆ ಬಗ್ಗೆ ಇವತ್ತು ಶರ್ಮಿ ಸೌಮ್ಯ ಅವ್ರು ನಮ್ಗೆ ತಿಳಿಸ್ಕೊಡ್ತಾರೆ. ಇದನ್ನ ಉಡ್ಸೋಕೆ ಆನ್ಲೈನ್ ಕ್ಲಾಸಸ್ ಬೇಕು ಅಂದ್ರೆ ನಾನು ಅವ್ರಿಗೆ ಈಗ ರಿಕ್ವೆಸ್ಟ್ ಮಾಡಿದೆ, ನೀವು ಯಾಕೆ ಕ್ಲಾಸಸ್ ತಗೋಬಾರ್ದು ಅಂತ. Online one to one classes, ಅಥವಾ ನೀವು ಒಂದು ಹದಿನೈದು ಜನ ಹತ್ತು ಜನ ಸೇರ್ಕೊಂಡು ಒಂದು ಜಾಗದಲ್ಲಿ ಸೇರ್ಕೋತೀರಾ, ಅವ್ರನ್ನ ಕರೆಸ್ಬಿಟ್ಟು ಕಲ್ತ್ಕೋತೀರಾ ಅಂದ್ರೆ ಇದೆಲ್ಲ ಒಂದೊಂದು ದಿನಕ್ಕೆ ಕ್ಲಾಸಸ್ ಅಷ್ಟೇ, ಒಂದ್ ದಿನನೂ ಅಲ್ಲ. ನಿಮ್ಗೊಂದು ಗಂಟೆ ಎರಡು ಗಂಟೆಯಲ್ಲಿ ನಿಮ್ಗೆ ಹೇಳ್ಕೊಡ್ತಾರೆ. ಆನಂತರ ನೀವು ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೆ ಬರುತ್ತೆ. ಆ ರೀತಿ ಆನ್ಲೈನ್ ಕ್ಲಾಸಸ್ನ ಅವ್ರು ತಗೊಳಕ್ ರೆಡಿ ಇದ್ದಾರೆ. ಅಷ್ಟೇ ಅಲ್ಲದೆ ನೀವು ಬ್ಯಾಂಗ್ಳೂರ್ ಇರಲಿ ಯಾವುದೇ ಊರಿರಲಿ ರಿಸ್ಕ್ ನಿಮ್ಮದು, ಸೀರೆನ ಅವ್ರಿಗೆ ತಲುಪಿಸ್ಕೊಟ್ರೆ ಬಾಕ್ಸ್ ಪ್ಯಾಕಿಂಗ್ ಮಾಡಿ ಕೂಡ ಕಳಿಸ್ತಾರೆ. ಹಾಗೆ ಈ ರೀತಿ ನಿಮಗೆ ಪ್ಯಾಕಿಂಗ್ ಮಾಡಿ ಕಳಿಸ್ಕೊಟ್ರೆ ನೀವೇನಿಲ್ಲ, ಐದು ನಿಮಿಷಕ್ಕೆ ಎಲ್ಲ ಮೇಕಪ್ ಮಾಡ್ಕೊಂಡು ಐದು ನಿಮಿಷ ಸೊ ಐದು ನಿಮಿಷಕ್ಕೆ ಸೀರೆ ಉಟ್ಕೊಂಡು ನೀವು ಯಾವ ಫಂಕ್ಷನ್ ಇದ್ರೂ ಅಟೆಂಡ್ ಆಗ್ಬೋದು. ಓಕೆ, ಅಷ್ಟೇ ಅಲ್ಲದೆ ಆನ್ಲೈನ್ ಅಂತ ಹೇಳಿದ ತಕ್ಷಣ ಸುಮಾರು ಜನಕ್ಕೆ ಒಂದು ಡೌಟು, ಮ್ಯಾಮ್ ಆನ್ಲೈನಲ್ಲಿ ಸರಿ ಹೋಗಲ್ಲ ಅಂತ ಅನ್ಸೋರಿದ್ರೆ ಡೈರೆಕ್ಟಾಗಿ ನೀವು ಬಂದು ಸೌಮ್ಯ ಅವ್ರ ಹತ್ರ ಕ್ಲಾಸಸ್ ತೊಗೋಬೋದು. ಅವ್ರದ್ದು ಆಫೀಸ್ ಕೂಡ ಇದೆ. ನೀವು ಕಾಲ್ ಮಾಡಿ ನಿಮಗೆ ಆರ್ಡರ್ಸ್ ಇದ್ದರೆ, ಅಂದರೆ ಈ ಥರ ನಮ್ಮ ಮನೇಲಿ ಮದುವೆ ಇದೆ, ಇಷ್ಟು ಸೀರೆಗೆ ನೀವು ಮಾಡಿಕೊಡಿ ಅಂದರೆ ಮಾಡಿಕೊಡ್ತಾರೆ. ನೀವೇ ಬಂದು ಮಾಡಿಸ್ಕೊಂಡು ಹೋಗ್ತೀನಿ ಅಂದರೆ ಕೊಟ್ಟು ಹೋದರೆ ಅವ್ರಿಗೆ ಇಷ್ಟು ಟೈಮ್ ಅಂತ ಕೊಟ್ಟರೆ ಅವ್ರು ಮಾಡಿ ಕೊಡ್ತಾರೆ. ಇಲ್ಲ ಅಂದರೆ ಕಳಿಸ್ಕೊಟ್ರೆ ಡನ್ಝೋನೋ ಏನೋ ಮಾಡಿದ್ರು ಕೂಡ ನೀವು ಅದನ್ನು ತರಿಸ್ಕೋಬೋದು. ಈ ಎಲ್ಲ ಫೆಸಿಲಿಟೀಸ್ ಇದೆ. ಒನ್ ಟು ಒನ್ ಕ್ಲಾಸಸ್ ಬಂದು ಕೂಡ ಕಲಿಬೋದು ನೀವು ಇಲ್ಲಿ, ಅದನ್ನು ಹೇಳ್ಕೊಡ್ತಾರೆ. ಸೊ ಇಷ್ಟೆಲ್ಲ ಅವಕಾಶಗಳಿದೆ, ಯಾವುದನ್ನು ಉಪಯೋಗಿಸ್ಕೊಳ್ತೀರಾ ನೋಡಿ. ನಾನು ಕೂಡ ಲಾಸ್ಟ್ ಟೈಮು ಬ್ಯಾಂಗ್ಳೂರ್ ಇವೆಂಟ್ಗೆ ಸೌಮ್ಯನ್ ಕಳ್ಸೋಣ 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 ಅನ್ಕೊಂಡವಳು, ಸೌಮ್ಯ ನೆನಪು ಇಲ್ಲ ನನಗೆ. ಮತ್ತೆ ಅವರು ಮೆಸೇಜ್ ಮಾಡಿದಾಗೆ ನನಗೆ ಗೊತ್ತು, ಹೌದು ಸೌಮ್ಯ ಹೇಳಿದ್ರು ಅಂತ. ಇದೇ ಥರ ನನಗೂ ಒಂದು ಆಗ್ತಾ ಇದೆ. ಬಟ್ ನೆಕ್ಸ್ಟ್ ಈವೆಂಟಲ್ಲಿ ಡೆಫಿನೆಟ್ಲಿ ಸೌಮ್ಯ ಹತ್ರ ಮಾಡಿಸ್ಕೊಂಡಿದ್ದ ಸೀರೆನ ನಾನು ಉಟ್ಕೋತೀನಿ, ನೀವು ನೋಡ್ತೀರಾ, ಅವಾಗ ನಿಮಗೆ ಗೊತ್ತಾಗುತ್ತೆ ಎಷ್ಟು ನೀಟಾಗಿದೆ ಅಂತ. ಎಕ್ಸಾಂಪಲ್ ನೀವು ಇಲ್ಲೇ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಬಟ್ ಇದ್ರಲ್ಲಿ ತುಂಬ ವಿಶೇಷತೆಗಳಿದೆ. ಈ ಸೀರೆಗಳಲ್ಲಿ ಏನೆಲ್ಲ ವಿಶೇಷತೆಗಳಿದೆ ಅಂತ ಹೇಳಿ ನೋಡಿದ ತಕ್ಷಣ ತುಂಬಾ ಚೆನ್ನಾಗಿದೆ ಅಂತ ಅಷ್ಟೇ ಗೊತ್ತಾಗುತ್ತೆ ನಮಗೆ. ಯಾಕೆ ಚೆನ್ನಾಗಿದೆ ಅಂತ ಹೇಳಿ ಸೌಮ್ಯ ಅವರೇ ಎಕ್ಸ್ಪ್ಲೇನ್ ಮಾಡ್ತಾರೆ. ಮೊದಲಿಗೆ ಅವ್ರನ್ನ ಪರಿಚಯ ಮಾಡ್ಕೊಳ್ಳೋಣ. ಹಾಯ್ ಸೌಮ್ಯ, ಚೆನ್ನಾಗಿದ್ದೀರಾ?
ಹಲೋ ಮ್ಯಾಮ್, ಚೆನ್ನಾಗಿದ್ದೀನಿ ಮ್ಯಾಮ್, ನೀವು ಚೆನ್ನಾಗಿದ್ದೀರಾ?
ಸೊ ಮೂಲತಃ ಬ್ಯಾಂಗ್ಳೂರವರ ನೀವು?
ಹೌದು ಮ್ಯಾಮ್, ಇಲ್ಲಿ ಹಾಂ ಇಲ್ಲೇ ಮ್ಯಾಮ್, ಹತ್ರನೇ.
ತಾಯಿ ಮನೇನೂ ಇದೆ ಊರ? ಓಕೆ, ಇದೇನು ಹಾಬಿನಾ ಅಥವಾ ಹೇಗೆ?
ಹಾಬಿ ಅಂತ ಅಲ್ಲ, ನಂಗೆ ಸ್ವಲ್ಪ ಜಾಸ್ತಿ ಆರ್ಟ್ ವರ್ಕಲ್ಲಿ ತುಂಬ ಇಂಟ್ರೆಸ್ಟ್ ಇದೆ.
ಓಕೆ
ಸೊ ನನಗೆ ಏನಾದರೂ ಮನೆಯಲ್ಲೇ ಮಕ್ಕಳು ಚಿಕ್ಕವ್ರು ಇರೋದ್ರಿಂದ ಹೊರಗಡೆ ಹೋಗಿ ಮಾಡೋಕ್ಕೆ ನಂಗೆ ಆಪ್ಷನ್ ಸಿಕ್ಕಿಲ್ಲ.
ಓಕೆ ಹ್ಞೂ
ಇಬ್ಬರು ಚಿಕ್ಕ ಚಿಕ್ಕ ಮಕ್ಕಳು. ಸೊ ಮನೆಯಲ್ಲೇ ಏನಾದರೂ ಮಾಡಬೇಕು, ಎಲ್ಲ ಹೆಣ್ಮಕ್ಳಿಗೂ ಹೆಲ್ಪ್ ಆಗೋ ಥರ ಏನಾರ ಮಾಡೋಣ ಅಂತ ಒಂದು ಮೈಂಡ್ ಸೆಟ್ ಇತ್ತು. ಸೊ ಇದನ್ನು ನಾನು ಸ್ಟಾರ್ಟ್ ಮಾಡಿದೆ. ನನಗೆ ಆರ್ಡರ್ಸ್ ಎಲ್ಲ ಚೆನ್ನಾಗಿ ಬರೋಕ್ಕೆ ಸ್ಟಾರ್ಟ್ ಆಯಿತು. ಮತ್ತು ಅಸಿಸ್ಟೆಂಟ್ಸ್ ಇಟ್ಕೊಂಡು ತುಂಬ ಆರ್ಡರ್ಸ್ ಇದ್ದಾಗ ಅವ್ರ ಸಪೋರ್ಟಿಂದ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದು ಮ್ಯಾಮ್.
ಓಕೆ
ಕೊನೆಗೆ ಇವಾಗ ನಾನು ತುಂಬ ಪರ್ಫೆಕ್ಷನ್ನು ಆಗಿದ್ದೀನಿ, ಇದ್ರ ಇದರಲ್ಲಿ ಪರ್ಫೆಕ್ಷನ್ನು ಆಗಿದ್ದೀನಿ.
ಓಕೆ
ಸೊ ಯಾಕೆ ನಾನೇ ಕ್ಲಾಸ್ ತೊಗೊಳ್ಬಾರ್ದು ಅಂತ ತುಂಬ ಜನ ಕೇಳ್ತಿದ್ರು, ನಮ್ಮ ಕ್ಲಾಸ್ ಮಾಡಿ ಅಂತ.
ಹ್ಞೂ
ತುಂಬ ಜನ ಕ್ಲಾಸಸ್ಸು ಮಾಡಿದ್ದೀನಿ ಮ್ಯಾಮ್ ನಾನು. ಈಗ ಅದಕ್ಕೆ ನಿಮ್ಮ ಮುಖಾಂತರ ಯಾರಾದರೂ ಬೇರೆ ಹೆಣ್ಮಕ್ಳಿಗೆ ಹೆಲ್ಪ್ ಆಗ್ಬೋದು ಅಂತ.
ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ಹಾಂ,
ಯಾಕೆಂದರೆ ತುಂಬ ಜನಕ್ಕೆ ಸೀರೆ ಇಷ್ಟ, ಬಟ್ ಉಟ್ಕೊಳ್ಳೋದು ತುಂಬ ಕಷ್ಟ ಅಂತ ಅನಿಸ್ತಾ ಇರುತ್ತೆ.
ಹೌದು ಮ್ಯಾಮ್.
ಸೊ ನಿಮ್ಮಿಂದ ಇದು ಒಂದು ತುಂಬಾ ಹೆಲ್ಪ್ ಆಯಿತು ಅಂತಲೂ ಹೇಳ್ಬೋದು, because very useful. ತುಂಬ ಜನ ಹೆಣ್ಮಕ್ಳಿಗೆ ಸೀರೆ ಒಂದು ಕಳಿಸ್ಕೊಟ್ಟು ಬಾಕ್ಸ್ ಪ್ಯಾಕಿಂಗ್ ಮಾಡಿ ಕಳಿಸ್ಬಿಡ್ತೀರ ಅಂದರೆ ಒಂದು ಪ್ರಾಬ್ಲಮ್ ಸಾಲ್ವ್ ಅಂತ, ನಾವು ಮದುವೆಗೆ ರೆಡಿ ಇದ್ದೀವಪ್ಪ ಅಥವಾ ಫಂಕ್ಷನಿಗೆ ರೆಡಿ ಅನ್ನೋ ಒಂದು ಮೈಂಡ್ ಸೆಟ್ ಆಗಿಬಿಡುತ್ತೆ. ಇದು ಮ್ಯಾನಿಕ್ವಿನಿಗೆ ಉಡ್ಸಿರೋದಂತೂ ತುಂಬಾ ಚೆನ್ನಾಗಿದೆ. ಪ್ಲೀಸ್ ಎಕ್ಸ್ಪ್ಲೇನ್ ಮಾಡಿ ಏನಂತ, ವಿಶೇಷತೆಗಳೇನಿದ್ರಲ್ಲಿ.
ಮ್ಯಾಮ್, ಇದು ಇದು ಫಸ್ಟ್ ನಾರ್ಮಲಾಗಿ ಇವಾಗ ಬಾಕ್ಸ್ ಫೋಲ್ಡಿಂಗ್ ಬರುತ್ತೆ ಮ್ಯಾಮ್.
ಹೌದು,
ಇದು ಬಂದು fluffy pleats. Fluffy pleats fluffy pleats ಅಂದರೆ ಇಲ್ಲಿ ಪ್ಲೀಟ್ಸು ನಾವು ಬಾಕ್ಸ್ ಫೋಲ್ಡಿಂಗ್ ಮಾಡಿದ್ರೆ ಫುಲ್ ಫ್ಲ್ಯಾಟ್ ಆಗಿಬಿಡುತ್ತೆ.
ಹಂಗಂದ್ರೆ ಓಕೆ ಓಕೆ ಹೌದು.
ಸೊ ಈಗ ಟ್ರೆಂಡಲ್ಲಿರೋದು ಫ್ಲಫಿ ಪ್ಲೀಟ್ಸು.
ಹ್ಞೂ ಹ್ಞೂ
ಸೊ ಈ ಥರ ಈ ಥರನೂ ನಾನು ಕ್ಲಾಸಲ್ಲಿ ಹೇಳ್ಕೊಡ್ತೀನಿ ಮ್ಯಾಮ್.
ಓಕೆ, ಈಗ ನೀವೆಲ್ಲ ನೋಡಿ ಬಾಕ್ಸ್ ಪ್ಲೇಟಿಂಗ್ ಮಾಡಿದಾಗ ಸ್ಟ್ರೈಟ್ ಬರುತ್ತೆ ಪ್ಲೀಟ್ಸು, ಅಂದರೆ ಅಯನ್ ಮಾಡಿರೋದು ಪ್ಲೀಟ್ಸ್ ಬರುತ್ತೆ.
ಈ
ಈಗ ಪಫಿ ಪ್ಲೀಟ್ಸ್ ಅಂದರೆ ನಿಮಗೆ ಇಲ್ಲೇ ಬಂದು ಮಾಡಿಸ್ಕೋಬೇಕು ಒಂದು, ಇಲ್ಲಾಂದರೆ ಅವ್ರನ್ನೇ ಕರೆಸ್ಬಿಟ್ಟು ನೀವು ಮಾಡಿಸ್ಕೋಬೋದು. ನಿಮ್ಮ ಮನೇಲಿ ಮದುವೆಗಳಿದ್ರೆ ಅಥವಾ ಏನೋ ಶುಭ ಸಮಾರಂಭ ಇದ್ದರೆ ಸೌಮ್ಯ ಅವ್ರಿಗೆ ಕಾಲ್ ಮಾಡಿ ಅವ್ರಿಗೂ ಕೂಡ ನೀವು ಕರ್ಸ್ಕೋಬೋದು. ಬಟ್ ಏನು ಟ್ರಾವೆಲಿಂಗ್ ನೀವು ಬೇರ್ ಮಾಡಬೇಕಾಗತ್ತೆ, ಎಲ್ಲೆಲ್ಲಿ ಇರ್ತೀರೋ ಅಲ್ಲಿಂದ ಅವ್ರು ಬರ್ಲಿಕ್ಕೆ ಎಷ್ಟಾಗುತ್ತೆ ಅದನ್ನ ನೀವೇ ಒಂದು ಬುಕ್ ಮಾಡಿ ಕರ್ಸ್ಕೊಂಡ್ಬಿಟ್ರೆ ಅವ್ರಿಗೆ ಅನುಕೂಲ ಆಗುತ್ತೆ. ಓಕೆ, ಇದ್ರಲ್ಲಿ ಹೇಳಿ. ಸರಿ.
ಇದರಲ್ಲಿ ಮ್ಯಾಮ್ ಈಗ ಫಿನಿಶಿಂಗ್ ನೋಡೋಕೆ ಹೋದರೆ ಇಲ್ಲಿ ತುಂಬ ಜನ ಏನು ಮಾಡ್ತಾರೆ, ಬ್ರೈಡ್ಸಿಗೆ ವೇರ್ ಮಾಡುವಾಗ ಈ ಥರ ಫಸ್ಟ್ ದೊಡ್ಡದಿರುತ್ತೆ, ಸ್ಮಾಲ್ ಸ್ಮಾಲ್ ಪ್ಲೀಟ್ಸ್ ಮಾಡ್ತಾರೆ.
ಹೌದು
ಸೊ ಇಲ್ಲಿ ಇದು ತುಂಬ ಚೆನ್ನಾಗಿ ಕಾಣಿಸಲ್ಲ, ಥ್ರೆಡ್ಸು ಪಿನ್ಸು ಎಲ್ಲ ವಿಸಿಬಲ್ ಇರುತ್ತೆ.
ಹೌದು ಹೌದು ಹ್ಞೂ
ಈಗ ನನ್ನ ಫಿನಿಶಿಂಗ್ ಹೆಂಗಿರುತ್ತೆ ಅಂದರೆ ಇಲ್ಲೂ ಬಾರ್ಡರ್ ಬರುತ್ತೆ, ಬ್ಯಾಕ್ ಸೈಡು ಬಾರ್ಡರ್ ಬರುತ್ತೆ.
ಹೇಳಿ. ಹ್ಞೂ
ಏನು ಒಳಗಡೆ ಇದು ಪ್ಲೀಟ್ಸ್ ಇರುತ್ತಲ್ಲ, ಇದೆಲ್ಲ ಹೈಡ್ ಆಗುತ್ತೆ ಮ್ಯಾಮ್.
ಹ್ಞೂ ಕರೆಕ್ಟು.
ಮತ್ತು ಪಿನ್ಸು ಕೂಡ ಯಾವುದು ಕಾಣಿಸಲ್ಲ, ನಾನು ಹೈಡ್ ಮಾಡಿರ್ತೀನಿ ಸೆಕ್ಯೂರ್ ಆಗಿ.
ಹ್ಞೂ ಹಾಂ ಹಾಂ
ಇದು ಬಾರ್ಡರ್ ಟೂ ಸೈಡ್ಸು ಬಾರ್ಡರ್ ಇರುತ್ತೆ. ಸೊ ಇದು ಒಂದು ಫಿನಿಶಿಂಗ್ ಮ್ಯಾಮ್.
ಓಕೆ. ಹ್ಞೂ
ಇದು ಫ್ಲಫಿ ಪ್ಲೀಟ್ಸು ಇವಾಗ ತುಂಬ ಜನ ಕಲ್ತ್ಕೊಳ್ಳೋಕೆ ಇಷ್ಟಪಡ್ತಾರೆ ಮ್ಯಾಮ್.
ಹ್ಞೂ
ತುಂಬ ಬೇರೆ ಕಡೆ ಎಲ್ಲ ಕಲಿಯೋಕ್ಕೆ ತುಂಬಾ ಚಾರ್ಜಸ್ ಇದೆ.
ಹೌದು. ಹ್ಞೂ
ನಾನು ಎಲ್ಲ ಹೆಣ್ಮಕ್ಳಿಗೂ ಸಪೋರ್ಟ್ ಆಗಲಿ, ನಾನು ಏನು ನಾನು ಕಲ್ತಿದ್ದೀನಿ ಸ್ವಂತ, ಅದರಲ್ಲಿ ಒಂದು ನಾನು ಮೂರು ಪಟ್ಟು ಹೆಚ್ಚಿಗೆ ನಂದು ಫೀಸ್ ಕೊಟ್ಟು ನಾನು ಕಲ್ತಿದ್ದೀನಿ ಮ್ಯಾಮ್.
ಹೌದು ಕರೆಕ್ಟು. ಹ್ಞೂ
ಸೊ ಅದರಲ್ಲಿ ನಾನು ತುಂಬ ಕಡಿಮೆ ಚಾರ್ಜ್ ಮಾಡಿ ಬಾಕ್ಸ್ ಫೋಲ್ಡಿಂಗು ಮತ್ತು ಹ್ಯಾಂಗರ್ ಫೋಲ್ಡಿಂಗು, ಫ್ಲಫಿ ಪ್ಲೀಟ್ಸು ಪ್ರತಿಯೊಂದೂ ತೊಗೊಳ್ಳೋಣ ಅಂತ ಡಿಸೈಡ್ ಮಾಡಿರೋದು ಮ್ಯಾಮ್.
ಹ್ಞೂ ಓಕೆ. ಈಗ ಸೌಮ್ಯ, ಈಗ ಇದು ನಾನು ಕೂಡ ಮನ್ಸು ಮಾಡೋದು ಇದನ್ನ ಉಟ್ಕೋತೀನಿ, ಅಥವಾ ಇನ್ನ ಚಿಕ್ಕ ಹುಡುಗಿರು ಎಲ್ಲ ಉಟ್ಕೋತಾರೆ.
ಹ್ಞೂ ಹ್ಞೂ
ಈಗ ನಮ್ಮ ಅಮ್ಮನ ಏಜ್ನವರಿಗೆ ಆದರೆ ಅವ್ರಿಗೆ ಇಷ್ಟೆಲ್ಲ ಚಿಕ್ಕ ಪ್ಲೀಟ್ಸ್ ಬೇಕಾಗಿರಲ್ಲ. ಸೊ ಅವ್ರಿಗೆ
ಹಾಂ, ಅದು ಅವರು ನನ್ ನಾವು ಕೇಳ್ತೀವಿ ಮ್ಯಾಮ್, ನಮ್ಗೆ ಆರ್ಡರ್ಸ್ ಬಂದಾಗ ನಾವು ಕೇಳ್ತೀವಿ ನಿಮಗೆ ಎಷ್ಟು ಪ್ಲೀಟ್ಸು, ಇದು ಮೆಷರ್ಮೆಂಟ್ ಎಷ್ಟು ಬೇಕು ಫಸ್ಟ್ ಪ್ಲೀಟ್.
ಹೇಳಬೇಕಾ ನಿಮಗೆ? ಹಾಂ ಹಾಂ ಹ್ಞೂ
ಅವ್ರು ಫಸ್ಟ್ ಪ್ಲೀಟ್ ಮೆಷರ್ಮೆಂಟ್ ಮಾತ್ರ ನಮಗೆ ಕೊ ಹೇಳಿದ್ರೆ ಸೊ ಒಳಗಡೆದೆಲ್ಲ ನಾವು ಚಿಕ್ಕ ಚಿಕ್ಕದಾಗಿ ತೊಗೊಳ್ತೀವಿ.
ಓಕೆ ಓಕೆ.
ಅದು ನಾವು ಕೇಳ್ತೀವಿ ಮ್ಯಾಮ್ ಅವ್ರಿಗೆ ಆರ್ಡರ್ ತೊಗೊಳ್ಳೋವಾಗ.
ಹ್ಞೂ ಇನ್ನೊಂದು ನಿಮ್ಗೆ ಸಜೆಷನ್ ಕೊಡಲಾ? ಒಂದು ಫೋಟೋಸ್ ಇಟ್ಕೊಳ್ಳಿ ನೀವು, ಒಂದು ಎರಡು ಮೂರು ಫೋಟೋಸ್ ಇಟ್ಕೊಳ್ಳಿ, ಹುಡುಗಿರಿಗೆ ಉಡ್ಸಿದ್ದು, ಮಧ್ಯ ವಯಸ್ಸಿನವರಿಗೆ ಉಡ್ಸಿರೋದು ಅವ್ರದ್ದು.
ಹೇಳಿ ಮ್ಯಾಮ್. ಓಕೆ
ನೀವು ಎಕ್ಸಾಂಪಲ್ ಅವ್ರ ಮುಖ ತೋರಿಸ್ದಿದ್ರೆ ಪರವಾಗಿಲ್ಲ, ಇಲ್ಲಿಂದ ಕೆಳಗಡೆ ಫೋಟೋಸ್ ಇಟ್ಕೊಂಡು ನೀವು ನೀವು ರೆಫರೆನ್ಸಿಗೆ ಫೋಟೋಸ್ನ ಕಳಿಸಿದ್ರೆ ಅವ್ರಿಗೆ ಯಾರ ಥರ ಉಡ್ಸ್ಕೋಬೇಕು.
ಓಕೆ
ಈಗ ನಾಲ್ಕೇ ಪ್ಲೀಟ್ಸ್ ಹಾಕಮ್ಮ ಅನ್ನೋರು ಇರ್ತಾರೆ, ಐದು ಪ್ಲೀಟ್ ಬೇಕು ಅನ್ನೋರು ಇರ್ತಾರೆ.
ಹ್ಞೂ
ಆ ಥರ ಎಕ್ಸಾಂಪಲ್ ನೀವು ಫೋಟೋಸ್ನ ಇಟ್ಕೊಂಡ್ರೆ ಅನ್ ಅನುಕೂಲ ಆಗುತ್ತೆ. ಮೆಜರ್ಮೆಂಟ್ ಮಾಡಿ ಕೊಡೋಕ್ಕೆ ತುಂಬ ಜನಕ್ಕೆ ಗೊತ್ತಾಗಲ್ಲ.
ಹಾಂ, ಖಂಡಿತ ಮ್ಯಾಮ್. ನಾನು ಒಂದು ಅವರು ಆರ್ಡರ್ ಕೊಡುವಾಗ ಒಂದು ಅವರೇ ಬಂದು ಇಲ್ಲಿ ಕೊಟ್ಟರು ನಮ್ಮ ಅಸಿಸ್ಟೆಂಟ್ಸ್ ಮೆಷರ್ಮೆಂಟ್ ತೊಗೋತಾರೆ, ಬಾಡಿ ಮೆಷರ್ಮೆಂಟು.
ಹ್ಞೂ ಓಕೆ.
ಇಲ್ಲ ಅವ್ರಿಗೆ ಬರೋಕ್ಕಾಗಲಿಲ್ಲ ಅಂತ ಅಂದರೆ ನಾನೊಂದು ವೀಡಿಯೋ ಕಳಿಸ್ತೀನಿ ಮ್ಯಾಮ್ ಅವರಿಗೆ.
ಹ್ಞೂ ಓಕೆ. ಹ್ಞೂ
ನನಗೆ ಮೆಷರ್ಮೆಂಟ್ ಹೆಂಗೆ ಮಾಡಿ ಕಳಿಸ್ಬೇಕು ಅನ್ನೋದೊಂದು ಸ್ಮಾಲ್ ವಿಡಿಯೋ ಕ್ಲಿಪ್ ಕಳಿಸ್ತೀನಿ. ಅದನ್ನ ನೋಡಿ ಅವರು ಮೆಷರ್ಮೆಂಟ್ ಕಳಿಸಿದ್ರೆ ನಾನು ಅದೇ ಥರ ಮಾಡ್ಕೊಡ್ತೀನಿ.
ಸರಿ. ಹ್ಞೂ
ಹಂಗೂ ಆಗಿಲ್ಲ ಅವ್ರಿಗೆ ಗೊತ್ತಾಗ್ತಿಲ್ಲ ಅಂತ ಅಂದರೆ ಎಲ್ಲೋ ಎಕ್ಸೆಲ್, ಈಗ ಅವ್ರ ಡ್ರೆಸ್ ಮೆಷರ್ಮೆಂಟ್ ಇರುತ್ತಲ್ಲ ma'am, X L M S ಏನೇ ಅವ್ರ ಮೆಷರ್ಮೆಂಟ್ ಹೇಳಿದ್ರು ಸಾಕು, ನಾನು ಅದೇ ಮೆಷರ್ಮೆಂಟ್ಗೆ ನಮ್ಮ ನಮ್ಮ ಕಡೆಯಿಂದ ಮಾಡಿ ಕಳಿಸ್ಕೊಡ್ತೀವಿ ಮ್ಯಾಮ್.
correct. ಹ್ಞೂ Okay, great. ಇದು ಪಫಿ ಪ್ಲೀಟ್ಸ್ ಆಯಿತು.
ಮತ್ತೆ ಹ್ಞೂ
ಇದು ಬಾಕ್ಸ್ ಫೋಲ್ಡಿಂಗ್ ಮಾಡಿರೋದೊಂದು ತೋರಿಸ್ತೀರಾ ತೆಗೆದು? ಇಲ್ಲಿ ನೀವು ನೋಡ್ತಾ ಇರೋದು ಬಾಕ್ಸ್ ಫೋಲ್ಡಿಂಗ್ ಆಗಿರುವಂಥ ಸೀರೆ. ನೀವು ನೋಡ್ಬೋದು ಯಾವ ರೀತಿ ಅವರು ನಿಮ್ಗೆ ಕಳಿಸ್ಕೊಟ್ಟಿರ್ತಾರೆ. ನಂಗೆ ಒಂಚೂರು ಓಪನ್ ಮಾಡಿ ನೆರಿಗೆ ಎಲ್ಲಿ ಬರುತ್ತೆ, ಅದು ಯಾವ ರೀತಿ ಉಟ್ಕೋಬೋದು ಅಂತ ತೋರಿಸ್ತೀರಾ? ಜಸ್ಟ್ ತೋರಿಸಿ ಸಾಕು, ಓಪನ್ ಮಾಡಿ.
ಹಾಂ ಮ್ಯಾಮ್, ಇದು ಎಲ್ ಸೈಜಿಗೆ ಮಾಡಿರೋದು.
L size okay. ಹ್ಞೂ ಅಲ್ಲೇ ಬರ್ತೀರಾ ಹಂಗಾದ್ರೆ? ಬ್ಯಾಕ್ಗ್ರೌಂಡ್ ಇರುತ್ತೆ. ಹ್ಞೂ ಪಿನ್ನೆಲ್ಲ ಹಾಕಿ ರೆಡಿ ಇದೆ. ಓಕೆ ಓಕೆ, ಹೆಲ್ಪ್ ಮಾಡಿ, ಬನ್ನಿ ಬನ್ನಿ ಬನ್ನಿ, ಫ್ರೇಮ್ ಬನ್ನಿ, ಪರವಾಗಿಲ್ಲ.
ಎಲ್ಲ ರೆಡಿ ಇರುತ್ತೆ ಮ್ಯಾಮ್. ಬಾಕ್ಸ್ ಫೋಲ್ಡಿಂಗ್ ಇರುತ್ತೆ.
ಹ್ಞೂ ಹ್ಞೂ
ಮೇಲಕ್ಕೆ ಇಟ್ಕೋದು.
ನೀವು ನೋಡ್ಬೋದು ಬಾಕ್ಸ್ ಪ್ಲೀಟಿಂಗ್ ಮಾಡಿ ಕಳಿಸಿದ್ಮೇಲೆ ಆ ಸೀರೆನ ನಾವು ಹೇಗೆ ಉಟ್ಕೋಬೇಕಂದ್ರೆ ರೆಡಿ ಇರುತ್ತೆ ಕಂಪ್ಲೀಟಾಗಿ. ಅಷ್ಟು ನೀಟಾಗಿ ಐರನ್ ಮಾಡಿರ್ತಾರೆ ನೋಡಿ, ನೆರಿಗೆ ಎಷ್ಟು ಚೆನ್ನಾಗಿ ಕೂತಿದೆ ಅಲ್ವಾ.
ಇದನ್ನು ತೊಗೊಂಡ್ಬಿಡ್ತೀನಿ ಮ್ಯಾಮ್, ಒಂದು ನಿಮಿಷ ಒಂದು ನಿಮಿಷ ಮ್ಯಾಮ್.
ಸೊ ಸೊಂಟದ ನೆರಿಗೆ ಹಾಗೆ ನಮಗೆ ಹಾಂ
ಮತ್ತು ಅವರು ನಾವು ಕೊಟ್ಟಿರೋದನ್ನು ಹೇಗೆ ಉಡಬೇಕು ಅನ್ನೋದು ನಾನೊಂದು ವೀಡಿಯೋ ಕಳಿಸಿರ್ತೀನಿ ಮ್ಯಾಮ್, ಅದನ್ನು ಹೇಳಿ.
ಹ್ಞೂ ಕಳಿಸ್ತೀರಾ? ಓಕೆ ಓಕೆ ಹ್ಞೂ
ಆಮೇಲೆ ಇನ್ನೊಂದು ಮ್ಯಾಮ್, ಈಗ ಮೇನ್ ಹೈಲೈಟ್ ಏನಂದರೆ ಇವಾಗ ಎಷ್ಟೋ ಜನ ಹೆಣ್ಮಕ್ಳಿಗೆ ಹೊರಗಡೆ ಕೆಲಸ ಮಾಡೋಕ್ಕೆ ಅವಕಾಶ ಸಿಗಲ್ಲ.
ಹೌದು.
ಹಸ್ಬೆಂಡ್ಸ್ ಒಪ್ಪಲ್ಲ, ಇಲ್ಲ ಅತ್ತೆ ಮಾವಂಗೆ ಇಷ್ಟ ಇರಲ್ಲ ಆಚೆ ಹೋಗಿ ಮಾಡೋಕ್ಕೆ.
ಹ್ಞೂ
ಇದು ಕಡಿಮೆ ಇನ್ವೆಸ್ಟ್ಮೆಂಟಲ್ಲಿ ಮಾಡುವಂಥದ್ದು ರೆಡಿ ಇರುತ್ತೆ.
ಹ್ಞೂ ಇಲ್ಲಿ ನೀವು ನೋಡ್ತಾ ಇರೋದು ಸೌಮ್ಯ ಬಾಕ್ಸ್ ಪ್ಯಾಕಿಂಗ್ ಮಾಡಿದಂಥ ಸೀರೆನ ಯಾವ ರೀತಿ ಉಟ್ಕೊಳ್ಳೋದು ಈಸಿ ಆಗತ್ತೆ ಅಂತ ಜಸ್ಟ್ ನೋಡಿ. ನೆರಿಗೆ ಸಿಕ್ಸ್ಕೊಳ್ಳೋದು, ಇದಕ್ಕೊಂದು ಪಿನ್ ಹಾಕೊಂಡ್ಬಿಟ್ರೆ ಭುಜದ ಮೇಲೆ ಕಂಪ್ಲೀಟ್ saree ರೆಡಿ ಆಯಿತು. ಹೇಗಿದ್ರು ನಮಗೆಲ್ಲ ಗೊತ್ತು, ಇದನ್ನ ಒಳಗಡೆ ತೆಗೆದು ಸಿಕ್ಸ್ಕೊಳ್ಳೋದು ಗೊತ್ತು, ಹಾಗೆ ಅಲ್ಲಿ ಪಿನ್ ಹಾಕೋದು ಗೊತ್ತು ಅಷ್ಟೇನೆ. ಪೂರ್ತಿ ಸೀರೆ ಎಷ್ಟು ಬ್ಯೂಟಿಫುಲ್ ಆಗಿ ರೆಡಿಯಾಗಿದೆ ನೋಡಿ. ಇದನ್ನೇ ನಾನು ಹೇಳಿದ್ದು ಕೆಲಸ ಕಡಿಮೆ ಆಯಿತು ಅಂತ. ಸೊ ನಿಮ್ಗೆ ಯಾರಿಗಾದ್ರೂ ಇದ್ರ ಅವಶ್ಯಕತೆ ಇದ್ರೆ ಡೆಫಿನೆಟ್ಲಿ ಸೌಮ್ಯ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಎಸ್, ಸೊ ಉಟ್ಕೊಳ್ಳೋಕೆ ಕಷ್ಟ ಅಂತಂದ್ರೆ ನೀವು ಅದಕ್ಕೊಂದು ವಿಡಿಯೋ ಕಳಿಸ್ತೀನಿ ಅಂತಂದ್ರಿ.
ಹಾಂ ಮ್ಯಾಮ್, ನಾವು ಯಾರು ನಮ್ಗೆ ಆರ್ಡರ್ಸ್ ಕೊಡ್ತಾರೆ ಮೆಷರ್ಮೆಂಟ್ ಹೆಂಗೆ ಅಂತ ಅದೊಂದು ವೀಡಿಯೋ, ಮತ್ತು ನಾವು ಬಾಕ್ಸ್ ಫೋಲ್ಡಿಂಗ್ ಆದಮೇಲೆ ಅದನ್ನು ರಿಮೂವ್ ಮಾಡಿ ಹೇಗೆ ವೇರ್ ಮಾಡಬೇಕು ಅನ್ನೋದು ಒಂದು ಸ್ಯಾಂಪಲ್ ವೀಡಿಯೋನ ಅವ್ರಿಗೆ ಕಳಿಸ್ಕೊಡ್ತೀವಿ ಮ್ಯಾಮ್.
ಹ್ಞೂ
ಹಾಗಾಗಿ ಅವ್ರಿಗೆ ಈಸಿ ಆಗುತ್ತೆ.
ಓಕೆ,
ಮತ್ತು ನನ್ನ ಮೇನ್ ಇಂಟೆನ್ಷನ್ ಏನು ಅಂತ ಅಂದರೆ, ಎಷ್ಟೋ ಜನ ಹೆಣ್ಮಕ್ಳಿಗೆ ಈಗ ಕೆಲಸ ಮಾಡೋಕ್ಕೆ ಇಷ್ಟ ಇರುತ್ತೆ, ಮಕ್ಳು ಇರ್ತಾರೆ, ಆಚೆ ಹೋಗೋಕ್ಕಾಗಲ್ಲ, ಇಲ್ಲ ಕೆಲವರಿಗೆ ಹಸ್ಬೆಂಡ್ಸು ಸಪೋರ್ಟ್ ಮಾಡೋದಿಲ್ಲ, ಇಲ್ಲ ಹೊರ್ಗಡೆ ಹೋಗಿ ಕೆಲಸ ಮಾಡೋದು ಇಷ್ಟ ಇರಲ್ಲ, ಇಲ್ಲ ಅತ್ತೆ ಮಾವ ಒಪ್ಪೋದಿಲ್ಲ.
ಕರೆಕ್ಟ್.
ಹಂಗಿರೋರು ಮನೆಯಲ್ಲೇ ಏನಾದರೂ ಮಾಡಬೇಕು ಅಂತ ಇರುತ್ತೆ. ಏನು ಮಾಡೋದು ಅನ್ನೋದೇ ಒಂದು ದೊಡ್ಡ ಕ್ವಶನ್ ಮಾರ್ಕ್ ಆಗಿಬಿಡುತ್ತೆ. ಇನ್ವೆಸ್ಟ್ಮೆಂಟ್ ಬೇಕಾಗುತ್ತೆ ಅನ್ನೋದೊಂದು ಪ್ರಶ್ನೆ. ಸೊ ಇದಕ್ಕೆ ಏನು ತುಂಬ ಕಡಿಮೆ ಇನ್ವೆಸ್ಟ್ಮೆಂಟ್ ಮ್ಯಾಮ್ ಇದು. ಇದನ್ನು ಯಾರು ಕಲ್ತ್ಕೊತಾರೆ, ಒಂದು ಸ್ಟೀಮ್ ಐರನ್ ಬಾಕ್ಸ್ ಅದು ಒಂದು ಇಟ್ಕೊಂಡ್ರೆ ಮುಗೀತು.
ಹ್ಞೂ ಹ್ಞೂ
ಕಡಿಮೆ ಇನ್ವೆಸ್ಟ್ಮೆಂಟಲ್ಲಿ ನಾನು ಕೂಡ ಏನು ತುಂಬ ಜಾಸ್ತಿ ಏನು ಫೀಸ್ ಮಾಡ್ತಿಲ್ಲ. ನಾನು ಆಗಲೇ ಹೇಳ್ದಂಗೆ ನಾನು ಎಷ್ಟು ದುಡ್ಡು ಕೊಟ್ಟು ಕಲ್ತಿದ್ದೀನಿ, ನಾನು ಮೂರು ಪಟ್ಟು ಕಲ್ತಿದ್ದೀನಿ. ನಾನೀಗ ಏನು ಚಾರ್ಜ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ, ಮೂರು ಪಟ್ಟು ಹೆಚ್ಚಿಗೆ ನಾನು ಕೊಟ್ಟು ಕಲ್ತಿದ್ದೀನಿ. ಸೊ ಎಲ್ಲ ಹೆಣ್ಮಕ್ಳಿಗೂ ಒಂದು ಸಪೋರ್ಟ್ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ತುಂಬ ಕಡಿಮೆ ರೀಸನಬಲ್ ಆಗಿ ಎಲ್ಲರೂ ಬಂದು ಕಲಿಯೋ ಕಲಿಯೋದಕ್ಕೆ ಅವಕಾಶ ಆಗಲಿ ಅಂತ ಕಡಿಮೆ ಚಾರ್ಜಲ್ಲೇ ಹೇಳ್ಕೊಡ್ತಿದ್ದೀನಿ ಮ್ಯಾಮ್ ಎಲ್ಲ ಥರನೂ. ಈಗ ನಾನು ಎರಡು ಮೂರು ಕಡೆ ಕಲ್ತಿದ್ದೀನಿ ಮ್ಯಾಮ್. ಅದರಲ್ಲಿ ಒಬ್ಬರು ಬಾಕ್ಸ್ ಫೋಲ್ಡಿಂಗ್ ಅಷ್ಟೇ ಹೇಳ್ಕೊಡ್ತಾರೆ, ಎಷ್ಟೋ ಚಾರ್ಜಸ್ ಮಾಡಿ. ಕೆಲವರು ಬರೀ ಫ್ಲಫಿ ಪ್ಲೀಟ್ಸ್ ಮಾತ್ರ ಹೇಳ್ಕೊಡ್ತಾರೆ, ಅದಕ್ಕೆ ಎಷ್ಟೋ ದುಡ್ಡು ಕೊಟ್ಟಿರ್ತೀವಿ. ಬಟ್ ನಾನು ಎಲ್ಲ ಓವರ್ ಆಲ್ ಎಲ್ಲ ಥರ ಸೇರಿ ತುಂಬ ಕಡಿಮೆ ದುಡ್ಡಲ್ಲಿ ಎಲ್ಲ ಹೆಣ್ಮಕ್ಳು ಕಲ್ತ್ಕೊಂಡು ಮನೆಯಲ್ಲೇ ಒಂದು ಸ್ಮಾಲ್ ಬಿಸ್ನೆಸ್ ಮಾಡ್ಬೋದು ಮ್ಯಾಮ್. ಅದನ್ನು ಹೆಂಗೆ ಅವ್ರು ಪ್ರಮೋಟ್ ಮಾಡ್ಕೋಬೇಕು, ಯಾವ ಥರ ಅನ್ನೋದನ್ನು ನಾನು ಟ್ರಿಕ್ಸ್ ಕ್ಲಾಸಲ್ಲಿ ಹೇಳ್ಕೊಡ್ತೀನಿ. ಮನೆಯಲ್ಲೇ ಕೂತ್ಕೊಂಡು ಆರ್ಡರ್ಸ್ ತೊಗೊಂಡು ತುಂಬ ದುಡ್ಡು ಮಾಡ್ಬೋದು ಮ್ಯಾಮ್. ಇದರಿಂದ ತುಂಬ ಟೈಮು ಕನ್ಸ್ಯೂಮಿಂಗು ಕಡಿಮೆ ಆಗುತ್ತೆ, ಇನ್ವೆಸ್ಟ್ಮೆಂಟ್ ಅಂತೂ ತುಂಬ ಕಡಿಮೆ ಮ್ಯಾಮ್ ಇದಕ್ಕೆ.
ಯಾವ್ಯಾವ ರೀತಿ ಸೀರೆಗಳು ಕಳಿಸ್ಬೇಕು ಸೌಮ್ಯ ನಿಮಗೆ?
ಮ್ಯಾಮ್ ಇದು ಬಾಕ್ಸ್ ಫೋಲ್ಡಿಂಗ್ ಅಂತ ಅಂದರೆ ಸಿಲ್ಕ್ ಸ್ಯಾರೀಸು ತುಂಬ ಚೆನ್ನಾಗಿ ಬರುತ್ತೆ. ಕಾಟನ್ ಸ್ಯಾರೀಸ್ ಕಳಿಸಿದ್ರು ನಾವು ಮಾಡ್ಕೊಡ್ತೀವಿ ಮ್ಯಾಮ್.
ಕಾಟನ್ ಸ್ಯಾರೀಸ್. ಹ್ಞೂ
ಬಟ್ ಕಾಟನ್ saree ಚೆನ್ನಾಗಿ ಕೂರುತ್ತೆ, ಈ ನಾರ್ಮಲ್ saree ಫ್ಯಾನ್ಸಿ saree ಎಲ್ಲ ಆಗೋದಿಲ್ಲ ಮ್ಯಾಮ್.
ಅದೆಲ್ಲ ಅವಶ್ಯಕತೆನೂ ಇಲ್ಲ ಅದಕ್ಕೆ. ಹ್ಞೂ ಹ್ಞೂ
ಹಾಂ, ಅದೆಲ್ಲ ಕಷ್ಟ ಆಗುತ್ತೆ. ಈ ತುಂಬ ರಾ ಸಿಲ್ಕು ಅದನ್ನು ಕಷ್ಟ ಆಗುತ್ತೆ, ಬಟ್ ನಾವು ಮ್ಯಾಕ್ಸಿಮಮ್ ಮಾಡ್ತೀವಿ ಮ್ಯಾಮ್.
ಓಕೆ. ಹ್ಞೂ
ಸಿಲ್ಕ್ saree ಅಷ್ಟು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ಬಟ್ ಸಿಲ್ಕ್ ಸ್ಯಾರೀಸ್ ಎಲ್ಲ ತುಂಬ ಚೆನ್ನಾಗೇ ಬರುತ್ತೆ.
ಓಕೆ ಓಕೆ. ಇಲ್ಲಿಗೆ ಬಂದು ನಿಮ್ಮ ಹತ್ರ ಉಡಿಸ್ಕೋಬೇಕು ಅಂತ ಆಸೆ ಪಟ್ಟರೆ ಬರ್ಬೋದಾ ಸೌಮ್ಯ?
ಬರ್ಬೋದು ಮ್ಯಾಮ್, ನಮ್ಮದು ಆಫೀಸ್ ಇದೆ, ಎಲ್ಲ ವರ್ಕರ್ಸ್ ಇದ್ದಾರೆ.
ಕಾಲ್ ಮಾಡಿ.
ಸೊ ಬಂದು ವೇರ್ ಮಾಡಿಸ್ಕೊಂಡು ಹೋಗ್ಬೋದು ಮ್ಯಾಮ್.
Okay, great. ಈಗ ನಮ್ಮಲ್ಲಿ ಆನ್ಲೈನಲ್ಲಿ ಮ್ಯೂಸಿಕ್ ಇದ್ದಾರೆ, ಡ್ರಾಯಿಂಗ್ ಇದ್ದಾರೆ, ಡ್ಯಾನ್ಸ್ ಇದ್ದಾರೆ, ಎಲ್ಲ ಕ್ಲಾಸಸ್ಸು ಇದೆ. ಇದು ನಿಮ್ಮದು ಕ್ಲಾಸ್ ಅಂತ ಹೇಳಿದ್ರೆ, ಸೊ ಇದಕ್ಕೆ ಎಷ್ಟು ದಿವಸ ಬೇಕಾಗ್ಬೋದು?
ಇದು ಒನ್ ಡೇ ಕ್ಲಾಸ್ ಅಷ್ಟೇ ಮ್ಯಾಮ್. ಆನ್ಲೈನ್ ಆಗಲಿ ಅಥವಾ ಡೈರೆಕ್ಟ್ ಅವ್ರು ಬಂದು ಕಲ್ತ್ರು, ನಾನು ಪ್ರಿಫರ್ ಮಾಡೋದು ಆನ್ಲೈನ್ಗಿನ್ನ ಡೈರೆಕ್ಟ್ ಬಂದು ಕಲ್ತ್ರೆ ಅಂತ.
ಹ್ಮ್
ಡೈರೆಕ್ಟ್ ಬಂದು ಕಲ್ತ್ರೆ ಹಾಫ್ ಡೇ ಅವ್ರಿಗೆ ನಾನು ಹೆಂಗೆ ಹೆಂಗೆ ಮಾಡಬೇಕು ಅನ್ನೋದೊಂದು ಕ್ಲಾಸ್ ಇರುತ್ತೆ, ಥಿಯರಿ ಪ್ರಾಕ್ಟಿಕಲ್ ಇರುತ್ತೆ.
ಹ್ಮ್
ನಾನು ಯಾವುದೇ ಮೆಷರ್ಮೆಂಟ್ಗೂ ಈಗ ನಾವು ಏನೇ ಎಷ್ಟೋ ಚಾನಲ್ಸ್ ಯೂಟ್ಯೂಬಲ್ಲೆಲ್ಲ ಬರ್ಬೋದು, ಬಾಕ್ಸ್ ಫೋಲ್ಡಿಂಗ್ ಅಂತ ನೋಡ್ಬೋದು ಮ್ಯಾಮ್.
ಹೌದು,
ಏನೇ ಆದರೂ ನಾವು ಪ್ರೊಫೆಷ್ನಲ್ ಆಗಿ ಮಾಡಬೇಕು ಅಂದಾಗ ಒಂದು ಮೆಷರ್ಮೆಂಟ್ ತುಂಬ ರಿಕ್ವೈರ್ಮೆಂಟ್ ಇರುತ್ತೆ, ಎಕ್ಸ್ ಎಲ್ ಎಮ್ ಎಲ್ ಅನ್ನೋದು.
ಕರೆಕ್ಟು. ಹ್ಮ್ ಹೌದು ಹೌದು.
ಸೊ ಅದು ನೀವು ಅದಕ್ಕೋಸ್ಕರನಾದರೂ ನೀವು ಕ್ಲಾಸ್ ಅಟೆಂಡ್ ಮಾಡಲೇಬೇಕು. ನಾನು ಪ್ರಾಪರ್ ಮೆಷರ್ಮೆಂಟ್ಸ್ ಹೇಳ್ಕೊಡ್ತೀನಿ.
ಹ್ಮ್
ಒನ್ ಡೇ ಅದು ಹಾಫ್ ಡೇ ಅದು ಥಿಯರಿ ಪ್ರಾಕ್ಟಿಕಲ್ ಆಗುತ್ತೆ ಮ್ಯಾಮ್. ಅದಾದಮೇಲೆ ಇನ್ನು ಹಾಫ್ ಡೇ ಅವ್ರಿಗೆ ಪ್ರಾಕ್ಟೀಸ್ ಮಾಡೋದಕ್ಕೆ ಅವ್ರಿಗೆ ಕೊಡಬೇಕಲ್ಲ ಮ್ಯಾಮ್.
ಹೌದು,
ಅವ್ರು ಪ್ರಾಕ್ಟೀಸ್ ಮಾಡೋಕೆ ಒಂದು ಹಾಫ್ ಡೇ ಇರುತ್ತೆ. ಒಂದು ಲೆವೆನ್ ಓ ಕ್ಲಾಕ್ ಸ್ಟಾರ್ಟ್ ಆದರೆ ಸಿಕ್ಸ್ ಓ ಕ್ಲಾಕ್ ಎಲ್ಲ ಒನ್ ಡೇನ ಕ್ಲಾಸ್ ಕಂಪ್ಲೀಟ್ ಆಗುತ್ತೆ ma'am.
ಆಗತ್ತೆ. ಕೇಳಿದ್ರಲ್ಲ, ಒಂದು ವಾರ ಕಲಿಬೇಕು, ಹದಿನೈದು ದಿನ ಕಲಿಬೇಕು ಅಂತ ಯಾವ ಪ್ರಾಬ್ಲಮ್ಮು ಇಲ್ಲ. ಒಂದೇ ಒಂದಿನ ನೀವು ಬಿಡು ಮಾಡ್ಕೊಂಡ್ರೆ ಆ ಒಂದಿನದಲ್ಲಿ saree ಡ್ರೇಪಿಂಗ್ ಕಲಿಬೋದು. life ಟೈಮ್ ಇದು ಯೂಸ್ ಆಗುತ್ತೆ, ಒಂದ್ ದಿನಕ್ಕೆಲ್ಲ life ಟೈಮ್ ಯೂಸ್ ಆಗುತ್ತೆ. ಸೊ ಇಂಟ್ರೆಸ್ಟೆಡ್, ಅದರಲ್ಲೂ ಸ್ಪೆಷಲಿ ಕಿಟಿ ಪಾರ್ಟಿ, ಯಾವ ಫಂಕ್ಷನು ಈ ಫಂಕ್ಷನ್ ಅಂತ ಓಡಾಡೋ ಎಷ್ಟೋ ಲೇಡೀಸ್ಗೆ ಇದು ಯೂಸ್ ಆಗುತ್ತೆ. ಪ್ಲೀಸ್ ಸೌಮ್ಯನ ಕಾಂಟ್ಯಾಕ್ಟ್ ಮಾಡಿ. Yes Soumya, thank you so much. ಒಂದು ಒಳ್ಳೆಯ ಅವಕಾಶ ನಮ್ಮ ಲೇಡೀಸಿಗೆ ಮಾಡಿಕೊಟ್ಟಿದ್ದಕ್ಕೆ thank you.
Thank you ma'am. Thank you ma'am, thank you so much.
ನೋಡಿದ್ರಲ್ಲ ಎಷ್ಟು ಬ್ಯೂಟಿಫುಲ್ಲಾಗಿ ಫೋಲ್ಡ್ ಮಾಡೋದು, ಉಟ್ಕೊಳ್ಳೋದು ಎಲ್ಲದನ್ನೂ ಹೇಳ್ಕೊಡ್ತಾರೆ. ಹಾಗೆ ನೀವು ಅವ್ರ ಹತ್ರ ಆನ್ಲೈನ್ ಕ್ಲಾಸಸ್ ತೊಗೊಂಡ್ರೆ ಅಥವಾ saree ಬಾಕ್ಸ್ ಪ್ಯಾಕಿಂಗ್ ಮಾಡಿಸ್ಕೊಂಡ್ರೂ ಕೂಡ ನಿಮಗೆ ಯಾವ ರೀತಿ ಅದನ್ನು ಉಟ್ಕೋಬೇಕು ಅಂತ ಒಂದು ವಿಡಿಯೋ ಕೂಡ ರೆಫರೆನ್ಸ್ ಕಳಿಸ್ಕೊಡ್ತಾರೆ. ಅವರ number through out the video ನಾನು ಡಿಸ್ಪ್ಲೇ ಮಾಡಿದ್ದೀನಿ, ಕಾಲ್ ಮಾಡಿ ವಿಚಾರಿಸ್ಕೊಳ್ಳಿ. ನಿಮ್ಮ ಮನೇಲಿ ಫಂಕ್ಷನ್ಸ್ ಇದ್ದರೆ ಸೀರೆಗಳನ್ನು ಕಳಿಸಿ ಪ್ಯಾಕಿಂಗ್ ಕೂಡ ಮಾಡಿಸ್ಕೊಳ್ಳಿ. ಅಷ್ಟೇ ಅಲ್ಲ, ಈ vlog ಹೇಗನ್ನಿಸ್ತು, ನನ್ನ ಹೊಸ ಪ್ರಯತ್ನ ಅಂತಲೇ ಅಂದ್ಕೊಳ್ಳಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇಂಥ ಎಷ್ಟೋ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡ್ತಾನೆ ಬಂದಿದ್ದೀರಾ, ಇನ್ನು ಮುಂದಕ್ಕೂ ನಮ್ಮೆಲ್ಲರ ಸಪೋರ್ಟ್ ಇವ್ರಿಗೆ ಇರಲಿ ಅಂತ ಕೇಳ್ಕೊಳ್ತೀನಿ. Thank you so much. Thank you.